ತಂದೆ ವಿರೋಧ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಹೇಳಿದ್ರೆ ಅದು ತುಂಬ ಜಾಸ್ತಿ ಅನುಭವಿಸಿರೋಳು ನಾನೇ ಮನೇಲಿ.
ಹೌದು, ನೀವೇ ಅದ್ರದ್ದು ಮಿಡಲ್ ಮ್ಯಾನ್ ಅಲ್ವಾ?
ಒಂದು ವರ್ಷ ಅವ್ರು ನನ್ನ ಹತ್ರ ನನ್ನ ಹತ್ರ ಮಾತಾಡಿರ್ಲಿಲ್ಲ. ನೀವು ಯಾವುದೇ ಫ್ಯಾಮಿಲಿಲಿ ಗಂಡ ಹೆಂಡತಿ ಒಂದು ದಿವಸ ಎರಡು ದಿವಸ ಮಾತಾಡಲಿಲ್ಲ ಅಂದ್ರೆ ಮನೇಲಿ ಏನೇನೋ ಅಲ್ಲೋಲ ಕಲ್ಲೋಲಗಳಾಗುತ್ತೆ. ಆದರೆ ಒಂದು ವರ್ಷ ಗಂಡ ಹೆಂಡ್ತಿನ ಮಾತಾಡಿಸ್ಲಿಲ್ಲ ಮಕ್ಳ ವಿಚಾರಕ್ಕೆ ಅಂತಂದಾಗ ಆ ನೋವು, ಹಿಂಸೆ, ಇದು ಒಂಥರ ಅದೆಲ್ಲ ನಿಮ್ಗೆ ಅರ್ಥ ಆಗ್ಬೋದು, ಹೆಣ್ಮಕ್ಳಿಗೆ ಅದು ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ. ಅದು ಜಾಸ್ತಿ ಅನುಭವಿಸಿರೋಳು ನಾನೇ. ಯಾಕೆಂದರೆ ಮಗನಿಗೆ ಅದೇನು ಟಚ್ ಆಗಬಾರ್ದು, ಯಾಕೆಂದರೆ ಅವನೇನೋ ಒಂದು ಗುರಿ ಸಾಧನೆ ಮಾಡೋಕೆ ಹೊರಟಿದ್ದಾನೆ, ಅವನು ಸಕ್ಸಸ್ಫುಲ್ ಆಗಬೇಕು ಅನ್ನೋದು ನನ್ನ ಇಚ್ಛೆ ಇತ್ತು. ನಾನು ನಮ್ಮ ಹಸ್ಬೆಂಡ್ ಸಹಿತ ಅವರು ಫ್ಯಾಮಿಲಿಲಿ ಇವರು ಎಮ್ ಎಲ್ ಎ ಎಲೆಕ್ಷನ್ ನಿಂತ್ಕೊಳ್ಳುವಾಗ, ರಾಜಕಾರಣಿ ಆಗುವಾಗ ಅವ್ರ ಮನೇಲೂ ಯಾರಿಗೂ ಅಷ್ಟು ಇಷ್ಟ ಇರಲಿಲ್ಲ. ನಮ್ಮದು ರಾಜಕೀಯದ ಹಿನ್ನೆಲೆ ಇರುವಂಥ ಫ್ಯಾಮಿಲಿ ಇದ್ದರೂ ಸಹಿತ ನಮ್ಮ ಮಾವಾರಿಗೆ ನಮ್ಮ ಮನೆಯವರು ಎಲೆಕ್ಷನ್ಗೆ ಎಮ್ ಎಲ್ ಎ ಎಲೆಕ್ಷನ್ ನಿಂತ್ಕೊಳ್ಳೋದು ಅವ್ರಿಗೆ ಇಷ್ಟ ಇರಲಿಲ್ಲ. ಅವತ್ತು ಅವ್ರಿಗೆ ಬೆನ್ನೆಲುಬಾಗಿ ನಾನು ನಿಂತು ಪ್ರೆಷರ್ ಮಾಡಿ ಎಲೆಕ್ಷನ್ ನಿಲ್ಲಿಸಿ ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದು ಅವತ್ತು ನಾನು. ಅದೇ ರೀತಿ ಮಗನಿಗೂ ಅವ್ನು ಇಷ್ಟೊಂದು ಆಸೆ ಇಟ್ಕೊಂಡು ಹೊರಟಾಗ ಅವನಿಗೆ ನಿರಾಶೆ ಮಾಡಬಾರ್ದು ಅನ್ನು ನಾನು ಅವನ್ನ ತುಂಬ ಸ್ಟಡಿ ಮಾಡಿದೆ. ಅವನು ತುಂಬ ಪ್ರಿಪ್ರೇಷನ್ಸ್ ತುಂಬ ಚೆನ್ನಾಗಿತ್ತು. ಈ ಬೀದಿ ನಾಟಕ ಇದೆಲ್ಲ ಮಾಡಿದ್ದು ನಮ್ಗೆ ಗೊತ್ತೇ ಇಲ್ಲ. ಯಾಕೆ ಅಂದರೆ ಇದೆಲ್ಲ ಮಾಡಿದ್ದು ಬೀದಿಲೆಲ್ಲ ಹೋಗಿ ನಾಟಕ ಮಾಡಿದ್ಯಾ, ನಮ್ಮ ಮರ್ಯಾದೆ ಏನು, ಆ ಥರದ್ದೆಲ್ಲ ನಮಗೆ ನಾವೇನೇನೋ ಬೇಜಾರು ಮಾಡ್ಕೊಂತೀವಿ ಅಂತನೋ ಏನೋ ಗೊತ್ತಿಲ್ಲ, ಅದೇನು ನಮಗೆ ಹೇಳ್ದಂಗೆ ಮುಚ್ಚಿಟ್ಟು ಅವೆಲ್ಲ ಮಾಡಿದ್ದ. ಅವನು ಯಾವಾಗ ಹೀರೋ ಆಗ್ತಾನೆ ಅಂತ ಹೊರಟಾಗ ನಮಗೆ ಗೊತ್ತಾಯಿತು ಅವನು ಬೀದಿ ನಾಟಕ ಮಾಡಿದ್ದ ಇದೆಲ್ಲ. ಏನು ಮಗನೇ ಇದೆಲ್ಲ ಯಾವಾಗ ಮಾಡಿದೆ ನಮಗೇನು ಗೊತ್ತೇ ಇಲ್ಲ ಅಂದರೆ ನೀವು ಬೈತೀರಾ ಅಂತ ಹೇಳಿಲ್ಲ ಮಮ್ಮಿ ಅಂತ ಈ ಥರ. ಹಂಗಾಗಿ ಇವತ್ತು ಅವನೆಲ್ಲ ಶ್ರಮಕ್ಕೆ ಒಂದು ಒಳ್ಳೆ ಎಸ್.
ಪ್ರತಿಫಲ.
ಮೈಸೂರ್ ಸ್ಯಾಂಡಲ್ ಸಾಬೂನು ಪ್ರಕೃತಿಯಷ್ಟೇ ತಾಜಾ ಮತ್ತು ಪರಿಶುದ್ಧ.